ನಮಸ್ಕಾರ ರೀ ಸಾಹೇಬ್ರ, ನಮಸ್ಕಾರ.
ನಮಸ್ಕಾರ ಗೋವಿಂದಪ್ಪನವ್ರೇ, ಏನು ಆರಾಮ?
ಆರಾಮ್ ನೋಡ್ರಿ ಸಾಹೇಬ್ರ. ಏನಿಲ್ರಿ ಸಾಹೇಬ್ರ, ಈ ಊರಾಗ ಜಯ ಹನುಮಾನ್ ನಾಟ್ಯ ಸಂಘದವ್ರು ಇದಾರಲ್ರಿ, ಒಂದ ರೂಪನ ಡಾನ್ಸ್ ಪ್ರೋಗ್ರಾಮ್ ಇಟ್ಟಿದಾರ್ರಿ.
ಡ್ಯಾನ್ಸ್ ಪ್ರೋಗ್ರಾಮ? ಯಾವ ರೂಪ?
ಆದ್ರ ಈ ಊರಾಗ ರೂಪ ಅಂತ ಅದಾಳಲ್ರಿ.
ಹಾ ಹಾ ಹಾ,
ಹಾ, ಅದಕ್ಕ ಅವಕ್ಕೆದ ಡಾನ್ಸ್ ಪ್ರೋಗ್ರಾಮ್ ಇಟ್ಟಿದಾರ್ರಿ.
ಹೌದಾ?
ಅದಕ್ಕ ನಂಗೆ ಟಿಕೆಟ್ ಕಬ್ಸಾಕ ನನ್ನ ಕಡೆ ಕೊಟ್ಟಿದಾರ್ರಿ. ಅದಕ್ಕ ಒಂದೆರಡು ಟಿಕೆಟ್ ತಗೋರಿ ಸಾಹೇಬ್ರ.
ಛೇ ಛೇ, ಇದ್ಯಾವ ರೀತಿ ಕೆಟ್ಟ ಚಟ ನೋಡ್ರಿ. ನೋಡ್ರಿ, ಕಲಾವಿದರು ತಾವು ಟಿಕೆಟ್ ತೆಗೆದುಕೊಳ್ಳಿ ಅಂತ ಹೇಳ್ಬಾರ್ದು. ಕಲಾವಿದರ ಕಲೆಯನ್ನು ಕಂಡು ಪ್ರೇಕ್ಷಕರೇ ಅವರಿಗೆ ಹರಿಸಿ ಹಣ ಕೊಡಬೇಕು. ಅದೇ ಕಲಾವಿದನಿಗೆ ಸ್ವಾಭಿಮಾನ ಅನ್ನೋದು ಸಹಿತ ಇರಬೇಕು.
ನೀವ್ ಹೇಳೋದು ಮಾತು ಖರೆ ಐತ್ರಿ ಸಾಹೇಬ್ರ. ಕಲಾವಿದರು, ಕವಿ ಕಲಾಭಿಮಾನಿಗಳು ಇವರೆಲ್ಲ ಸ್ವಾಭಿಮಾನ ಖರೆ ರೀ. ಆದ್ರೆ ಇಂಥದಿಂದಾಗ್ರಿ ನಿಮ್ಮಂತರ ಶ್ರೀಮಂತರ ನಮ್ಗೆ ಪ್ರೋತ್ಸಾಹ ಕೊಟ್ರೇನ ನಮಗೆ ಕಲಿಯಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟಂಗ ಆದಿ ಸಾಹೇಬ್ರ.
ಆಯ್ತಾಯ್ತು ನೋಡು, ಎರಡು ಟಿಕೆಟ್ ಕೊಡಿ, ಹಣನ ನಮ್ಮ ಮನೆಗೆ ಬಂದು ತೆಗೆದುಕೊಂಡು ಹೋಗಿ.
ಆಯ್ತು, ಇರ್ಲಿ ತಗೋರಿ, ಒಂದ್ ಎರಡು ಟಿಕೆಟ್ ತಗೋರಿ ಸಾಹೇಬ್ರ. ಸರ ಬರ್ಲಿ ಸಾಹೇಬ್ರ, ನಮಸ್ಕಾರ. ಬರ್ತಾನ್ರಿ ನಾನು, ನಮಸ್ಕಾರ.
ಹಾ, ಬನ್ನಿ ಬನ್ನಿ. ರೂಪಾಳ ನೃತ್ಯ ನೋಡಬೇಕೆಂಬ ಬಹುದಿನಗಳ ಆಸೆ ಇಂದು ಕೈಗೂಡುವ ಸಂದರ್ಭ ಬಂದಿದೆ ಅಂತ ಕಾಣುತ್ತೆ. ಹೇಗೋ ಇವತ್ತೇ ನಾನು ಮದ್ರಾಸ್ಗೆ ಹೋಗ್ಬೇಕಾಗಿದೆ. ಇನ್ನು 2 ಗಂಟೆ ಲೇಟ್ ಇದೆ. ನೋಡೋಣ, ರೂಪಾಳ ಮನೆಗೆ ಹೋಗಿ ಅವಳು ನಾಟ್ಯ ಮಯೂರಿಯಂತೆ ನಟನೆ ಮಾಡ್ತಾಳೋ ಇಲ್ಲವೋ ಅಂತ ನೋಡಿ ಬಿಡೋಣ. ರೂಪಾ, ರೂಪಾ,
ನೀವಾ? ಬನ್ನಿ ಕುಳಿತುಕೊಳ್ಳಿ.
ಇರ್ಲಿ ಅಲ್ಲ, ಮನೆಯಲ್ಲಿ ಯಾರು ಇಲ್ವಾ?
ಇಲ್ಲ, ಮನೆಯಲ್ಲಿ ಯಾರೂ ಇಲ್ಲ, ಎಲ್ಲರೂ ಕಲಾಭವನಕ್ಕೆ ಹೋಗಿದ್ದಾರೆ. ಹಾ, ನಿಮಗೆ ವಿಷಯವನ್ನು ಹೇಳೋದನ್ನೇ ಮರೆತು ಬಿಟ್ಟಿದ್ದೆ. ಇಂದು ಬೆಳಿಗ್ಗೆ 10 ಗಂಟೆಗೆ ಕಲಾಭವನದಲ್ಲಿ ನನ್ನ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ, ಅದಕ್ಕಾಗಿ ಎಲ್ಲರೂ ಹೋಗಿದ್ದಾರೆ. ಇನ್ನೂ 1 ಗಂಟೆಯಲ್ಲಿ ಕಾರ್ ಬರುತ್ತೆ, ನಾನು ಕೂಡ ಹೋಗ್ತೀನಿ, ನೀವು ಕೂಡ ಬರ್ಬೇಕು. ದಯವಿಟ್ಟು ಈ ವಿಷಯವನ್ನು ನಿಮಗೆ ಹೇಳಿಲ್ಲ ಅಂತ ಕೋಪಿಸ್ಕೊಳ್ಬೇಡಿ.
ಇಲ್ಲ ರೂಪಾ, ನೋಡು, ನೀನು ಎಲ್ಲಿ ಇರು, ಹೇಗೆ ಇರು, ಏನೇ ಮಾಡ್ತಿರು, ನಿನ್ನ ಬಗ್ಗೆ ಪ್ರತಿ ಕ್ಷಣ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಏನ್ ಚಿಂತೆ ಅಲ್ಲ, ಹೇಗೋ ನಾನಿವತ್ತು ಮದ್ರಾಸ್ಗೆ ಹೋಗ್ತಾ ಇದ್ದೆ, ನಿನ್ನ ಮೀಟಾಗಿ ಹೋಗೋಣ ಅಂತ ಬಂದೆ.
ಹೌದಾ, ತುಂಬಾನೇ ಸಂತೋಷ. ಬನ್ನಿ ಕುಳಿತುಕೊಳ್ಳಿ, ಒಳಗಡೆ ಹೋಗಿ ಕಾಫಿ ತೆಗೆದುಕೊಂಡು ಬರ್ತೀನಿ.
ಬೇಡ ಬೇಡ, ಕಾಫಿ ಕುಡಿಯುವಷ್ಟು ಸಮಯ ಈಗಿಲ್ಲ. ಏನು ನೀನು ನೃತ್ಯ ಮಾಡೋದಂತ ನೋಡಲು ಬಂದಿದ್ದೇನೆ. ನೀನು ಮನಸ್ಸು ಮಾಡಿದರೆ ಇಲ್ಲೇ ನೃತ್ಯ ಮಾಡಬಹುದಲ್ಲ.
ಯಾರಾದ್ರೂ ನೋಡಿದ್ರೆ ನಗ್ತಾರೆ.
ನೋಡ್ರೂಪ, ನಗುವ ಸಮಾಜವನ್ನು ಕೊಂಡು ನಾವು ನಾಚಿದರೆ ಈ ಸಮಾಜದ ಬದುಕಲು ಸಾಧ್ಯನಾ? ಇಲ್ಲ. ನೋಡು, ನೀನು ನಕ್ಕರೆ ಅದೇ ಹಾಲು ಸಕ್ಕರೆ.
ನಿಜ, ಈ ಸಮಾಜದಲ್ಲಿ ನನಗೂ ಕೂಡ ಬೇಕಾದವರು ನೀವು ಮಾತ್ರ. ನೀವೊಬ್ರಿದ್ರೆ ನನಗಷ್ಟೇ ಸಾಕು. ಸರಿ, ನಿಮ್ ಇಚ್ಛೆ ಇದ್ದಂತೆ ಆಗ್ಲಿ.
ಹಾಗಾದ್ರೆ ಹಾಡಬಹುದೇ?
ಸಾಗರಿ ಸಾಗರಿ ಸುಂದರಿ ಸುಂದರಿ, ಹೃದಯ ಕೈ ಬೀಸಿ ಕರೆದಾಯ್ತು, ಆ ಮನಸ್ಸು ತಿಲ್ಲಾಟ ಬರಿದಾಯ್ತು. ಲವ್ you love you ಅಂತಾಳೆ, ಲವ್ you love you ಅಂತಾಳೆ. ಸಾಗರಿ ಸಾಗರಿ. ನಿನ್ನ ಸವಿಯ ಚೆಲ್ಲ, ನಿನ್ನ ಸ್ಪರ್ಶ ಚೆಲ್ಲ, ನಿನ್ನ ನಗೆಯ ನನ್ನ ಬರದೆ, ನನ್ನ ಕನಸನ್ನೆಲ್ಲ ನಿನ್ನ ಕರುಣಿಗಿಟ್ಟು ಸೇತುವೆಯ ಮಾಡಿ ಬಿಡುವೆ. ಮಾತಾಡು ಅಂತಾಡಿ, ಮುದ್ದಾಡು ಅಂತಾಡಿ, ಮಾತು ಮುತ್ತು ಒಂದು ಮಾಡಿ ಲವ್ you love you ಅಂತಾಳೆ, ಲವ್ you love you ಅಂತಾಳೆ, ಲವ್ you love you ಅಂತಾಳೆ. ಲಾ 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 ಲಾ.
ಹಾ, ನನಗೂ ಸಮಯ ಆಯ್ತು, ನಾನೇನು ಮದ್ರಾಸ್ಗೆ ಹೋಗಿ ಬರ್ಲಾ?
Okay, bye bye.
Bye bye.